ಕಾರ್ಯಕ್ರಮಕ್ಕೆ ಸ್ವಾಗತ ದಿನದ ಬೆಳವಣಿಗೆಗಳ ವಿಶ್ಲೇಷಣೆ ಜೊತೆಗೆ ಮುಂದಿರುವ ವಿಶೇಷ ಕಾರ್ಯಕ್ರಮ ಮೊದಲ ಬೆಳವಣಿಗೆ ಅಂತ ಅಂದ್ರೆ ರಾಜ್ಯದಲ್ಲಿ ರಾಜಕೀಯ ಬದಲಾವಣೆ ಬಗ್ಗೆ ದೊಡ್ಡದಾಗಿ ಚರ್ಚೆಗಳು ಬಹಳ ದಿನಗಳಿಂದ ನಡೀತಾ ಇದೆ ಅದರಲ್ಲೂ ಮುಖ್ಯವಾಗಿ ಸಂಪುಟ ಪುನರ್ರಚನೆ ಮತ್ತು ಮುಖ್ಯಮಂತ್ರಿ ಬದಲಾವಣೆ ಎರಡೂ ಕೂಡ ಬಹಳ ದೊಡ್ಡ ದನಿಯಲ್ಲಿ ಕೇಳಿ ಬರ್ತಾ ಇದೆ ಕೆಲವು ಬೆಂಬಲಿಗರು ಅಂತ ಅಂದ್ರೆ ಕೆಲವು ನಾಯಕರುಗಳ ಮಂತ್ರಿಗಳ ಬೆಂಬಲಿಗರು ಮುಂದಿನ ಮುಖ್ಯಮಂತ್ರಿ ಅಂತ ಮುಂದಿನ ಡಿ ಅಂತ ಈ ಘೋಷಣೆ ಪೂರ್ವ ಕೆಲಸಗಳು ಕೂಡ ನಡೀತಾ ಇದೆ ದೆಹಲಿ ಮಟ್ಟದಲ್ಲೂ ಬೆಳವಣಿಗೆಗಳಾಗ್ತಾ ಇದೆ ಅನೇಕ ಸಚಿವರು ಈಗ ದೆಹಲಿಗೆ ಭೇಟಿ ಕೊಟ್ಟು ಅನೇಕ ನಾಯಕರನ್ನ ಭೇಟಿ ಮಾಡಿ ಅವ್ರ ಜೊತೆ ಮಾತುಕತೆಯನ್ನ ಮುಗಿಸಿ ವಾಪಸ್ ಬಂದಿರೋದು ಇದೆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೆಲವು ಮಾಧ್ಯಮದವರು ಡೆಡ್ ಲೈನ್ ಬಗ್ಗೆ ಪ್ರಶ್ನೆ ಮಾಡಿದ್ರು ಇನ್ನೊಂದು ಸುದ್ದಿ ಏನು ಅಂತ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಒಂದು ದಿನಾಂಕವನ್ನ ಹೈಕಮಾಂಡ್ಗೆ ಮತ್ತು ನಾಯಕರಿಗೆ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ ಅದನ್ನ ಡೆಡ್ ಲೈನ್ ಅಂತ ಅವ್ರು ಕೊಟ್ಟಿದ್ದಾರೆ ಅಷ್ಟರೊಳಗೆ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಒಂದು ದಿನವನ್ನ ಕೊಟ್ಟಿದ್ದಾರೆ ಅಂತ ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಮುಖ್ಯಮಂತ್ರಿಗಳು ಸಿಟ್ಟಿಗೆ ಯಾರು ಹೇಳಿದ್ದು ಅಂತ ಮತ್ತು ಈ ತರದ ನಡೆದಿಲ್ಲ ಅನ್ನೋದನ್ನ ಅನೇಕ ಸಚಿವರುಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ ಕೆಲವರು ಇದರಿಂದ ದೂರ ಉಳಿತಿದ್ದಾರೆ ಈ ಚರ್ಚೆಯಿಂದ ಇನ್ನು ಕೆಲವು ಮಂತ್ರಿಗಳು ಹೈಕಮಾಂಡ್ ನಿರ್ದಿಷ್ಟ ಸಂದರ್ಭದಲ್ಲಿ ಸರಿಯಾದ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅದ್ರ ಬಗ್ಗೆ ನಾವ್ ಯಾರು ಮಾತಾಡಬಾರ್ದು ಮಾತಾಡಬೇಡಿ ಬಾಯ್ ಮುಚ್ಕೊಂಡಿರಿ ಅಂತ ಹೇಳಿದ್ರೆ ನಾವು ಬಾಯ್ ಮುಚ್ಕೊಂಡಿರ್ತೀವಿ ಅನ್ನೋ ರೀತಿಯಲ್ಲಿ ಕೆಲವರು ಮಾತನಾಡ್ತಿದ್ದಾರೆ ಬದಲಾವಣೆ ಆಗೋದಾದ್ರೆ ಈ ಬಾರಿ ದಲಿತ ಮುಖ್ಯಮಂತ್ರಿ ಆಗಬೇಕು ಅಂತ ಹೊಸ ದಾಳವನ್ನ ಉಳಿಸೋ ಕೆಲಸ ಕೂಡ ಇದೆ ಇನ್ನೊಂದ್ ಕಡೆ ಇಲ್ಲಿ ಜಮೀರ್ ಅಹಮದ್ ಅವರ ಬೆಂಬಲಿಗರು ಇವತ್ತು ಮುಂದಿನ ಡಿ ಸಿ ಎಂ ಜಮೀರ್ ಅಹಮದ್ ಅಂತ ಕೂಗಿದ್ದು ಕೂಡ ಘೋಷಣೆ ಕೂಗಿದ್ದು ನಡೆದು ಹೋಗಿದೆ ಹಾಗಾಗಿ ಈ ಬದಲಾವಣೆ ಆಗ್ತಾ ಇದೆ ಆದ್ರೆ ಈ ಎಲ್ಲ ಬದಲಾವಣೆ ಜೊತೆ ಆಡಳಿತ ಒಂದ್ ರೀತಿ ಆಮೆ ರೀತಿಯಲ್ಲಿ ನಡೆದುಕೊಂಡು ಹೋಗ್ತಿದೆ ಯಾಕೆಂದ್ರೆ ಅಧಿಕಾರಿಗಳು ಗೊಂದಲದಲ್ಲಿದ್ದಾರೆ ಅಧಿಕಾರ ಹಸ್ತಾಂತರ ಆಗತ್ತಾ ಮುಂದಿನ ಮುಖ್ಯಮಂತ್ರಿ ಯಾರು ಬರ್ತಾರೆ ಏನಾಗತ್ತೆ ಅಂತ ಈ ಗೊಂದಲ ಮತ್ತು ಈ ರಾಜಕೀಯ ಕುರ್ಚಿ ಕಿತ್ತಾಳದ ನಡುವೆ ಬಡವಾಗ್ತಿರೋದು ಮಾತ್ರ ನಿಜವಾಗಿಯೂ ರಾಜ್ಯದ ಅಭಿವೃದ್ಧಿ ಮತ್ತು ಆಡಳಿತ ಈ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮನ್ನ ಸೇರ್ಕೊಳ್ತಾ ಇದ್ದಾರೆ ನಮಸ್ಕಾರ ಚಂದ್ರಶೇಖರ್ ಅವರೇ ನಮಸ್ಕಾರ ತಿಳಿಸಿದೆ ಅಲ್ಲ ಬಹಳ ದಿನಗಳಿಂದ ಈ ಚರ್ಚೆ ನಡೀತಿದೆ ನಾವು ಇನ್ನೊಮ್ಮೆ ಚರ್ಚೆ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರಿ ಅಂತ ಅಂದ್ಕೊಳ್ತೀನಿ ಆದ್ರೆ ಇದಕ್ಕೊಂದು ಫುಲ್ ಸ್ಟಾಪ್ ಅನ್ನ ಹೈಕಮಾಂಡ್ ಇಡ್ತಾ ಇಲ್ಲ ಮತ್ತು ಯಾರ ನಡುವೆ ಒಪ್ಪಂದ ಆಗಿದೆ ಅವರು ಕೂಡ ಸರಿಯಾಗಿ ಏನನ್ನೂ ಬಾಯ್ ಬಿಡ್ತಾ ಇಲ್ಲ ಎಲ್ಲರನ್ನ ಇಡೀ ರಾಜ್ಯದ ಜನರನ್ನ ಒಂದು ಕತ್ತಲೆಯಲ್ಲಿ ಗೊಂದಲದಲ್ಲಿಟ್ಟು ಆಡಳಿತವೂ ಸರಿಯಾಗಿ ನಡೀತಾ ಇಲ್ಲ ಈ ಕಡೆ ದಿನ ಬೆಳಿಗ್ಗೆ ಆದ್ರೆ ಚರ್ಚೆ ಆಗ್ತಿದೆ ನನಗೆ ಮೊದಲು ಅನ್ಸೋದು ಈಗ ಯಾವುದೇ ಒಬ್ಬ ರಾಜಕಾರಣಿಗೆ ಏನಾದ್ರೂ ಒಂದು ಕೇಳಿದ್ರೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಇರುತ್ತೆ ಈಗ ಸಾಮಾನ್ಯವಾಗಿ ಪತ್ರಕರ್ತರು ಈಗ ನವೆಂಬರ್ ಆಗ್ತಿದ್ದಂಗೆ ನವಂಬರ್ ಬರ್ತಾ ಇದೆ ಅಂತ ಏನೋ ಕ್ರಾಂತಿ ಆಗುತ್ತೆ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೇಳೋಣ ಅಂತ ಪ್ರತಿಯೊಬ್ಬ ಪತ್ರಕರ್ತರು ಪ್ರಶ್ನೆ ಮಾಡ್ತಾರೆ ಯಾವುದೇ ರಾಜಕಾರಣಿ ಆದ್ರೆ ಕೇಳ್ತಾರೆ ಹಾಗಾಗಿ ಇವತ್ತು ಬಹಳ ಜನ ಈ ಪ್ರಶ್ನೆ ಬಹಳ ಜನ ಎದುರಿಗೆ ಈ ಪ್ರಶ್ನೆ ಬಂದ್ಬಿಟ್ಟಿದೆ ಇವತ್ತು ಹಾಗಾಗಿ ಈ ಚರ್ಚೆ ಏನಾದ್ರು ಬಹಳ ಮೇಲ್ ಬಂದ್ಬಿಡ್ತಾ ಅಂತ ಮೊಟ್ಟ ಮೊದಲೇದಾಗಿ ಸಿದ್ದರಾಮಯ್ಯವರು ಸ್ವಲ್ಪ ಸ್ಟ್ರಾಂಗ್ ಆಗೇನೆ ಇದಕ್ಕೆ ರಿಪ್ಲೈ ಮಾಡಿದ್ದಾರೆ ಇನ್ನು ಬೇರೆ ಬೇರೆ ನಾಯಕರು ಸಹ ರಿಪ್ಲೈ ಮಾಡಿದ್ದಾರೆ ಆದ್ರೆ ನಿಜವಾಗ್ಲೂ ಇಲ್ಲಿ ಅನಿಸ್ತಾ ಇರೋದು ಚರ್ಚೆ ಇದೆಯಾ ಇದು ಅದು ಒಪ್ಪಂದ ಆಗಿದೆಯಾ ಯಾಕೆ ಒಪ್ಪಂದ ಆಗಿದ್ರೆ ಯಾಕೆ ಮಾತಾಡ್ತಾ ಇಲ್ಲ ಅದು ಒಪ್ಪಂದ ಆಗಿಲ್ಲ ಅಂತ ಹೇಳಿ ಹೈಕಮಾಂಡ್ ಆದ್ರೆ ಯಾಕೆ ಸ್ಪಷ್ಟಪಡಿಸ್ತಾ ಇಲ್ಲ ಈ ಎಲ್ಲಾ ಚರ್ಚೆಗೆ ಒಂದು ಅಂತ ಹಾಡಬೇಕು ಅಂತಂದ್ರೆ ಹೈಕಮಾಂಡ್ ಹೇಳ್ಬೇಕು ಇದಕ್ಕೆ ಈ ತರ ಚರ್ಚೆ ಇಲ್ಲ ಆಗೋದಿಲ್ಲ ಮುಖ್ಯಮಂತ್ರಿ ಮುಂದುವರಿತಾರೆ ಅಥವಾ ಬದಲಾಗ್ತಾರೆ ಹೈಕಮಾಂಡ್ ಹೇಳ್ಬಿಟ್ರೆ ಈ ಚರ್ಚೆನೆ ಇರೋದಿಲ್ಲ ಯಾಕೆ ಹೈಕಮಾಂಡ್ ಸುಮ್ಮನೆ ಅನ್ನೋದೇ ಅರ್ಥ ಆಗ್ತದೆ ಅಲ್ಲ ಹೈಕಮಾಂಡ್ ಹೌದು ನೀವ್ ಹೇಳುದು ಸ್ಪಷ್ಟಪಡಿಸಬೇಕಾಗತ್ತೆ ಇಬ್ರು ನಾಯಕರು ಇದ್ದಾರೆ ಮುಖ್ಯಮಂತ್ರಿಗಳು ಅಷ್ಟು ಮಾತನಾಡೋ ಬದಲು ಯಾವದೇ ರೀತಿ ಹಿಂದೊಮ್ಮೆ ಅವ್ರು ಹೇಳಿದ್ರು ದೆಹಲಿಯಲ್ಲಿ ಕೂತು ಒಂದು ಮಾತಾಡಿದ್ರು ಯಾವ ಬದಲಾವಣೆನೂ ಇಲ್ಲ ಐದು ವರ್ಷ ನಾನೇ ಹೇಳ್ತೀನಿ ನನ್ನ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಅಂತ ಅಲ್ಲಿಗೆಲ್ಲವೂ ನಿಂತು ಹೋಗಿದ್ದು ಮೊನ್ನೆ ಒಂದ್ ರೀತಿ ಅಡ್ಡಗೋಡೆ ಮೇಲೆ ದೀಪ ಹೇಳಿಕೆ ಕೊಟ್ಟರು ನೀವು ಇರ್ತೀರಾಂತಂದ್ರೆ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಅನ್ನೋ ಒಂದ್ ಅವರೇ ಇಟ್ಕೊಂಡ್ರು ಹಾಗಾಗಿ ಅಂದ್ರೆ ಅನುಮಾನ ಮೂಡೋ ರೀತಿಯಲ್ಲಿ ಗೊಂದಲಗಳು ಸೃಷ್ಟಿಯಾಗೋ ರೀತಿಯಲ್ಲಿ ಇವರಿಬ್ರ ನಡವಳಿಕೆ ಹೇಳಿಕೆಗಳೇ ಇದೆಯಲ್ಲ ಹೌದು ಕೆಲವೊಂದು ನಡವಳಿಕೆಗಳು ಆತರದ್ದು ಅನುಮಾನ ಬರ್ಲಿಕ್ಕೂ ಕಾರಣ ಆಗಿದೆ ಅವ್ರು ಹೈಕಮಾಂಡ್ ಹೇಳ್ದಾಗಿರ್ತೇನೆ ಹೇಳಿದ್ರೆ ಇರ್ತೇನೆ ಅಂತ ಹೇಳಿದಾಗಿರ್ಬೋದು ಅಥವಾ ಬೆಂಗಳೂರಿಗೆ ಸಂಬಂಧಪಟ್ಟ ಪ್ರಶ್ನೆ ಇದ್ದಾಗ ಈ ಗುಂಡಿ ಮುಚ್ಚು ಡೆಡ್ಲೈನ್ ಇತ್ತು ಅದಕ್ಕೆ ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳಿ ಉಪಮುಖ್ಯಮಂತ್ರಿನ ಕೇಳಿ ಅಂತ ಹೇಳಿದ್ದಾಗಿರ್ಬೋದು ಅಥವಾ ಇಲ್ಲಿ ಅಹಿಂದ ನಾಯಕರು ಅಹಿಂದ ಮುಖ್ಯಮಂತ್ರಿ ಅಂತ ಹೇಳ್ತಿರೋದಾಗಿರ್ಬೋದು ದಲಿತ ಮುಖ್ಯಮಂತ್ರಿ ಅಂತ ಹೇಳ್ತಿರೋದಾಗಿರ್ಬೋದು ಈ ಎಲ್ಲಾ ಚರ್ಚೆಗಳು ನೋಡಿದ್ರೆ ಆ ನಿಜವಾಗ್ಲು ಆ ತರದ ಚರ್ಚೆ ಇದೆ ಅಂತ ಹೇಳಿ ಎಲ್ರಿಗೂ ಅನುಮಾನ ಬರೋ ರೀತಿಯಲ್ಲಂತೂ ಆಗಿದೆ ಆದ್ರೆ ಸ್ಪಷ್ಟಪಡಿಸ್ಬೇಕಾಗಿತ್ತು ಸ್ಪಷ್ಟ ಆಗ್ಬೇಕಾಗಿತ್ತು ಇದು ಆದ್ರೆ ಹೈಕಮಾಂಡ್ ಆಗ್ಲಿ ಅಥವಾ ಕಾಂಗ್ರೆಸ್ ರಾಜ್ಯ ನಾಯಕರಾಗಲಿ ಇಂತ ಒಂದು ರಿಸ್ಕ್ ಅನ್ನ ಈ ಸಂದರ್ಭದಲ್ಲಿ ತಗೋತಾರ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಆಗಿದೆ ಮುಖ್ಯಮಂತ್ರಿ ಬದಲಾವಣೆ ಅಂತಂದ್ರೆ ಈಗ ಕರ್ನಾಟಕದಲ್ಲಿ ಇಮಿಡಿಯೇಟ್ ಆಗಿ ನಮಗೆ ಕಾಣ್ತಾ ಇದೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗುತ್ತೆ ಗ್ರೇಟರ್ ಬೆಂಗಳೂರು ಚುನಾವಣೆ ಬಹುತೇಕ ಈಗಾಗಲೇ ತಾಲು ಶುರುವಾಗ್ಬಿಟ್ಟಿದೆ ಇನ್ನೂ ಕೆಲವು ಚುನಾವಣೆಗಳು ಎದುರಿಗಿದವೆ ಇಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅಂತ ಒಂದು ಹಾಟ್ ಡಿಸ್ಕಷನ್ ಎದುರಿಗಿಟ್ಕೊಂಡು ಕಾಂಗ್ರೆಸ್ ಯಾವ ತರದ ಸಂದೇಶ ಕೊಡ್ಲಿಕ್ಕೆ ಹೋಗ್ತಾ ಇದೆ ಅನ್ನೋದು ಸಹ ಗೊತ್ತಾಗ್ತಾ ಇಲ್ಲ ಸ್ಪಷ್ಟಪಡಿಸೋದಂತ ಜವಾಬ್ದಾರಿ ಇರೋದು ಹೈಕಮಾಂಡ್ ಗೆ ಹೈಕಮಾಂಡ್ ಹೇಳ್ಬಿಡೋದಾಗಿತ್ತು ಇಲ್ಲ ಚರ್ಚೆ ಇಲ್ಲ ಯಾವ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ ಅಂತ ಹೇಳಿ ಖರ್ಗೆ ಅವರು ಅಥವಾ ರಾಹುಲ್ ಗಾಂಧಿ ಯಾರಾದ್ರೂ ಸ್ಪಷ್ಟಪಡಿಸ್ಬಿಟ್ಟಿದ್ರೆ ಅದೆಲ್ಲ ಬಿಡೋದು ಆದ್ರೆ ಈಗ ಬಿಹಾರ ಚುನಾವಣೆ ನಡೀತಾ ಇದೆ ಬಿಹಾರ ಚುನಾವಣೆ ಎದುರಿಗೆ ಇಟ್ಕೊಂಡು ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲೂ ಯಾವ್ಯಾವ ತರದ ರಾಜಕೀಯ ಬದಲಾವಣೆಗಳಾಗುತ್ತೆ ಇವನ್ನೆಲ್ಲ ಎದುರಿಗೆ ಇಟ್ಕೊಂಡು ಈಗ ಮುಖ್ಯಮಂತ್ರಿ ಬದಲಾವಣೆ ಉಪಮುಖ್ಯಮಂತ್ರಿ ಬದಲಾವಣೆ ಅನ್ನುವಂತ ಚರ್ಚೆ ಈಗ ಕರ್ನಾಟಕದಲ್ಲಿ ನಡೀತಾ ಇದೆ ಇದೊಂದ್ ರೀತಿ ಬಿಜೆಪಿಗೆ ಒಂದು ಚರ್ಚೆಯನ್ನ ಒಂದು ವಿಷಯವನ್ನ ಒಂದು ಬಂಗಾರದ ತಟ್ಟೆಯಲ್ಲಿ ಬಿಜೆಪಿಗೆ ಕೈಗೆ ಕೊಟ್ಟಿರೋ ಬಿಜೆಪಿಗೆ ಕೊಟ್ಟಿನಲ್ಲಿ ಯಾವುದೇ ವಿಪಕ್ಷ ಆದ್ರೂ ಅದರ ಲಾಭವನ್ನ ಖಂಡಿತವಾಗ್ಲು ಪಡ್ಕೊಳತ್ತೆ ಆದ್ರೆ ಅದಕ್ಕಿಂತ ಹೆಚ್ಚಾಗಿ ರಾಜ್ಯದ ಜನರಾಗಿ ನಾವು ಜವಾಬ್ದಾರಿಯುತ ನಾಗರಿಕರಾಗಿ ದಿನಾ ಬೆಳಿಗ್ಗೆ ಆದ್ರೆ ನೀವು ಕಿತ್ತಾಟ ಆ ನಾಯಕರೊಬ್ರು ಹೇಳಿಕೆ ಕೊಡುದು ಈ ನಾಯಕರೊಬ್ರು ಹೇಳಿಕೆ ಕೊಡುದು ಯಾವುದೇ ಸ್ಥಿರವಾದ ಸರ್ಕಾರ ಇಲ್ಲ ಅಂದಾಗ ಅದ್ ನಂಬರ್ಸ್ ಇದ್ದ ತಕ್ಷಣದಲ್ಲಿ ಸ್ಥಿರವಾದ ಸರ್ಕಾರ ಅಂತ ಆಗೋದಿಲ್ಲ ಹಾಗಿರೋ ಸಂದರ್ಭದಲ್ಲಿ ಒಂದು ಅತಂತ್ರ ಅತಂತ್ರ ಅಂದ್ರೆ ನಂಬರ್ಸ್ ಅಂತ ಹೇಳ್ತಾ ಇಲ್ಲ ನಾನು ಬಟ್ ಈ ತರದ ರಾಜಕೀಯ ಅತಂತ್ರ ಇದ್ದಾಗ ಅಧಿಕಾರಿಗಳು ಯಾವ ರೀತಿ ಕೆಲ್ಸ ಮಾಡ್ಬೇಕು ಅನ್ನೋ ಒಂದ್ ಗೊಂದಲಕ್ಕೆ ಬೀಳ್ತಾರೆ ಏ ಇಬ್ರು ಇಷ್ಟು ದಿನ ಇರ್ತಾರೆ ಮುಂದ್ ಯಾರು ಬರ್ತಾರೋ ಅದು ಬದಲಾವಣೆ ಮಾಡ್ಬೇಕು ಅಂತ ಎಲ್ಲವೂ ಒಟ್ಟಾರಿಯಾಗಿ ಆಡಳಿತದ ಮೇಲೆ ಪರಿಣಾಮ ಬೀರೋದಿಲ್ವಾ ಚಂದ್ರಶೇಖರ್ ಅವರೇ ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ಇಲ್ಲ ಆಡಳಿತದ ಮೇಲೆ ಈಗ ಆಡಳಿತಾಂಗ ಏನಿದೆ ಕಾರ್ಯಾಂಗ ಏನಿದೆ ಅದು ಯಾರೇ ಮುಖ್ಯಮಂತ್ರಿ ಬರ್ಲಿ ಯಾರೇ ಮುಖ್ಯಮಂತ್ರಿ ಆಗ್ಲಿ ಯಾರೇ ಸಚಿವ ಸಂಪುಟ ಬರ್ಲಿ ಅವ್ರ ಕೆಲಸವನ್ನ ಅವ್ರು ಮಾಡ್ಲೇಬೇಕಾಗತ್ತೆ ಅದನ್ನ ಅವ್ರು ನಿರಂತರವಾಗಿ ನಿರ್ವಹಣೆ ಮಾಡೇ ಮಾಡ್ತಾರೆ ಅದನ್ನ ಆದ್ರೆ ಈ ತರದ ಗೊಂದಲ ಸರ್ಕಾರದ ಮಟ್ಟದಲ್ಲಿ ಇದ್ದಾಗ ಕೆಲವೊಂದು ಕಾರ್ಯಕ್ರಮಗಳು ಕೆಲವೊಂದು ಯೋಜನೆಗಳು ಮುಂದಕ್ಕೆ ಹೋಗುವಂತ ಸಾಧ್ಯತೆ ಇರುತ್ತೆ ಅಥವಾ ಒಂದು ಗಟ್ಟಿಯಾದ ತೀರ್ಮಾನ ತೆಗೆದುಕೊಳಕ್ ಆಗ್ತಾ ಇಲ್ಲ ಅನ್ನೋಂತ ಸಂದರ್ಭ ಬಂದಾಗ ಅಧಿಕಾರಿಗಳು ಸಹ ಅವರು ಅಸಹಾಯಕರಾಗ್ತಾರೆ ಯಾವ್ದೊಂದು ಯೋಜನೆ ಇಂಪ್ಲಿಮೆಂಟ್ ಮಾಡ್ಬೇಕು ಮಾಡ್ಕೊಬೇಕಾದ ಸಂದರ್ಭದಲ್ಲಿ ಅವ್ರು ಅಸಹಾಯಕರು ಆಗ್ಬಹುದು ಬಟ್ ಕರ್ನಾಟಕದಲ್ಲಿ ಅಂತ ಅನಿಸ್ತಾ ಇಲ್ಲ ಇಲ್ಲಿ ಆಮೇಲೆ ಇಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆಯಾಗಿ ಉಳಿದಿಲ್ಲ ಇದು ಬಹಳಷ್ಟು ನಾಯಕರು ಈಗ ಮಾಡ್ತಾ ಇದ್ದಾರೆ ಬಹಳಷ್ಟು ಮಾತಾಡದೇ ಇದ್ರು ಸಹ ಮಾತಾಡ್ತಾ ಇದ್ದಾರೆ ಹಾಗಾಗಿ ಈಗ ಮುಖ್ಯಮಂತ್ರಿಗಳು ಬದಲಾಗುತ್ತಾ ಇಲ್ವೋ ಅನ್ನೋ ಚರ್ಚೆಗೆ ಹೆಜ್ಜೆ ಹೋಗಿ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಚರ್ಚೆ ಶುರು ಆಗ್ಬಿಟ್ಟಿದೆ ಈಗ ಕರ್ನಾಟಕದಲ್ಲಿ ಹಾಗಾಗಿ ಈ ಚರ್ಚೆಗೆ ಒಂದು ಇತಿಶ್ರೀ ಹಾಡ್ಬೇಕಾಗಿದೆ ಮುಖ್ಯವಾಗಿ ಚರ್ಚೆ ಮತ್ತೊಂದು ಅಂಶ ನಾನು ಗಮನಿಸೋದ್ ಏನಂದ್ರೆ ಈಗ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋಂತ ಚರ್ಚೆ ನಾಯಕ ಆಗಿರ್ತಾನೆ ಯಾರ ಮಾತನ್ನ ಹತ್ತಾರು ಜನ ನೂರ ಸಾವಿರಾರು ಜನ ಕೇಳ್ತಾರೆ ಆತ ಒಂದು ಚುಕ್ಕಾಣೆಯನ್ನು ಹಿಡಿತಾನೆ ಹಾಗಾಗಿ ಚುನಾವಣೆ ಅವರಿಗೆ ನಾಯಕ ಅಂತ ಅನ್ಸಿದ್ದು ಅಥವಾ ಬಹಳಷ್ಟು ಶಾಸಕರನ್ನ ಅಥವಾ ಬಹಳಷ್ಟು ಕಾರ್ಯಕರ್ತರು ಯಾರು ಹೇಳಿದ ಮಾತನ್ನ ಕೇಳ್ತಾರೆ ಅಂತ ಅನ್ಸಿದ್ದು ಸಿದ್ದರಾಮಯ್ಯ ಅಂತ ಅಂತೇಳಿ ಹಾಗಾಗಿ ಸಿದ್ದರಾಮಯ್ಯ ಅವರು ಮಾಡಿದ್ರು ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ದೊಡ್ಡ ವಾಯ್ಸ್ ಇತ್ತು ಅಂತಂದ್ರೆ ಶಾಸಕರ ಬಲ ಇತ್ತು ಅಂದ್ರೆ ಅವರೇ ಆಗ್ತಿದ್ರು ಅಥವಾ ಮತ್ತೊಬ್ಬ ನಾಯಕ ಆಗ್ತಿದ್ರು ಹಾಗಾಗಿ ಒಬ್ಬ ನಾಯಕ ಒಬ್ಬ ಮುಖ್ಯಮಂತ್ರಿ ಅಂತಂದ್ರೆ ಆತ ಹೇಳುವಂತ ಮಾತನ್ನ ಒಂದ್ ಹತ್ತಾರು ಜನ ನೂರಾರು ಜನ ಕೇಳ್ಬೇಕಾಗತ್ತೆ ಇದು ಶಾಸಕಾಂಗ ಪಕ್ಷದ ನಾಯಕ ಅಂತಂದ್ರೆ ಶಾಸಕರು ಕೇಳ್ಬೇಕಾಗತ್ತೆ ಅಂತಹ ಒಂದು ನೂರ ಮೂವತ್ತಾರು ನೂರ ನಲವತ್ ಮೂವತ್ತೆಂಟು ಜನ ಶಾಸಕರು ಇರ್ತಕ್ಕಂಥ ಶಾಸಕಾಂಗ ಪಕ್ಷದ ಅತಿ ಹೆಚ್ಚು ಶಾಸಕರು ಯಾರ ಮಾತನ್ನ ಕೇಳ್ತಾರೆ ಆತ ನಾಯಕ ಆಗೋದ್ರಲ್ಲಿ ಒಂದು ಚರ್ಚೆ ಯಾವ ಲೆಗ ಹೋಗ್ತಾ ಇದೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋದನ್ನ ಒಂದು ಕಂಟ್ರೋಲ್ ಮಾಡ್ಬೇಕಾದಂತ ಪರಿಸ್ಥಿತಿ ಸದ್ಯಕ್ಕೆ ಇದ್ದೇ ಇದೆ ಚಂದ್ರಶೇಖರ್ ಅವ್ರೆ ಈಗ ಏನಾಗುತ್ತೆ ಹೌದು ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರ ಶಾಸಕಾಂಗ ಪಕ್ಷದ ನಾಯಕ ಯಾರಾಗ್ತಾರೆ ಶಾಸಕರ ಹೆಚ್ಚು ಒಲವು ಯಾವ ನಾಯಕನ ಕಡೆಗಿದ್ದಾರೆ ಆತ ಮುಖ್ಯಮಂತ್ರಿ ಆಗ್ಬೇಕು ಅದೊಂದು ಪ್ರಕ್ರಿಯೆ ಆದ್ರೆ ಹೈಕಮಾಂಡ್ ಸಂಸ್ಕೃತಿ ಇರುವ ಯಾವುದೇ ಪಕ್ಷ ಹಿಂದಿನ ನ ಉದಾಹರಣೆಗಳನ್ನ ತಗೊಳ್ಳಿ ಅಥವಾ ಬಿಜೆಪಿ ತಗೊಳ್ಳಿ ಇಲ್ಲೆಲ್ಲೂ ಕೂಡ ನಿಮ್ಗೆ ಶಾಸಕಾಂಗ ಬಲ ಅಥವಾ ಹೆಚ್ಚಿನ ಶಾಸಕರ ಬೆಂಬಲ ಅನ್ನೋದಕ್ಕಿಂತ ಹೈಕಮಾಂಡ್ ಯಾರನ್ನ ಮಾಡತ್ತೋ ಅವ್ರು ಆಗ್ತಾರೆ ಮತ್ತೆ ಅದನ್ನ ಒಪ್ಕೊಳ್ತಾರೆ ಈಗಲೂ ಸಿದ್ದರಾಮಯ್ಯ ಅವರು ಏನ್ ಹೇಳ್ತಿದ್ದಾರೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಅವರೇ ಅಂತ ಎಲ್ಲಿ ಶಾಸಕರ ಬಲ ಅಂತ ಎಲ್ಲೂ ಹೇಳ್ತಿಲ್ಲ ಹೀಗಿದ್ದ ಸಂದರ್ಭದಲ್ಲಿ ಅಂದ್ರೆ ಒಂದ್ ಹಂತದಲ್ಲಿ ಇಬ್ರು ಕೂಡ ಕೆಲಸ ಮಾಡಿದ್ದಾರೆ ಚುನಾವಣೆಗಾಗಿ ಡಿ ಕೆ ಶಿವಕುಮಾರ್ ಖಂಡಿತವಾಗ್ಲೂ ಕೆಲಸ ಮಾಡಿದ್ದಾರೆ ಪಕ್ಷ ಸಂಘಟನೆ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಆಪದ್ ಬಾಂಧವನಾಗಿ ಪಕ್ಷ ಜೊತೆಗೆ ನಿಂತಿದ್ದಾರೆ ಕಷ್ಟದ ಸಂದರ್ಭದಲ್ಲಿ ಅವ್ರಿಗೊಂದು ಅಧಿಕಾರವನ್ನ ಕೊಡ್ಬೇಕು ಅಂತ ಹೈಕಮಾಂಡ್ ಅನ್ಸಿದ್ದೆ ಆದ್ರೆ ಮತ್ತು ಆ ಒಪ್ಪಂದ ಅವರಿಬ್ಬರ ನಡುವೆ ಹೈಕಮಾಂಡ್ ನಡುವೆ ಆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ನಲ್ಲಿ ನಡೆದಿದ್ದೆ ಆದ್ರೆ ಈ ಸಂದರ್ಭದಲ್ಲಿ ಬಿಟ್ಕೊಡ್ಬೇಕಾಗತ್ತಲ್ಲ ಮಾತಿಗೆ ತಪ್ಪದಂಗ ಆಗೋದಿಲ್ವಾ ಸಿದ್ದರಾಮಯ್ಯ ಅವ್ರು ಬಿಟ್ಕೊಡ್ಲಿಲ್ಲ ಅಂತಂದ್ರೆ ಚಂದ್ರಶೇಖರ್ ಅವರೇ ಅವರ ಕನೆಕ್ಟಿವಿಟಿ ಸ್ವಲ್ಪ ಸಮಸ್ಯೆ ಆಗಿದೆ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಬಗ್ಗೆ ಚರ್ಚೆಗಳು ನಡೀತಾ ಇದೆ ನಾಳೆ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವದ ಜೊತೆ ಜೊತೆಗೆ ರಾಜ್ಯದಲ್ಲಿ ರಾಜಕೀಯ ಬೆಳವಣಿಗೆಗಳಿಗೂ ಕೂಡ ನಾಂದಿ ಹಾಡ್ಬೋದಾ ಈ ತಿಂಗಳು ದೊಡ್ಡ ಬದಲಾವಣೆಗೆ ಸಾಕ್ಷಿ ಆಗ್ಬೋದಾ ಅನ್ನೋ ಪ್ರಶ್ನೆಯನ್ನು ಮುಂದಿಟ್ಟುಕೊಂಡೇ ದಿನಗಳನ್ನ ಎಣಸ್ಬೇಕಾಗತ್ತೆ ಯಾಕೆಂದ್ರೆ ಆ ತರದ ಬೆಳವಣಿಗೆಗಳು ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರದ ಒಳಗೆ ನಡೀತಾ ಇದೆ ಡಿ ಕೆ ಶಿವಕುಮಾರ್ ಅವರ ಎರಡೂವರೆ ವರ್ಷದ ಅವಧಿಯ ಅಧಿಕಾರ ಈಗ್ಲಿಂದ ಶುರುವಾಗತ್ತೆ ಅದಕ್ಕಾಗಿ ಅವರು ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳ್ತಾ ಇದ್ರು ಅವರು ಬಹಿರಂಗವಾಗಿ ಹೆಚ್ಚು ಮಾತನ್ನ ಆಡ್ತಾ ಇಲ್ಲ ಬಿಹಾರ ಚುನಾವಣೆ ಅಲ್ಲಿನ ಮತದಾನ ಮುಗಿಯೋ ತನಕ ಬಹುತೇಕ ಅವರು ಕಾಯೋ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ ಸೂಕ್ಷ್ಮವಾಗಿ ಅವರ ಬೆಂಬಲಿಗರಿಗೂ ಅವ್ರ ಸೂಚನೆ ಕೊಟ್ಟಿದ್ದಾರೆ ಯಾವುದೇ ರೀತಿ ತಗೋಬೇಡಿ ಮಾತು ಆಡಬೇಡಿ ಅಂತ ಇನ್ನೊಂದು ಕಡೆಯಲ್ಲಿ ಸಿದ್ದರಾಮಯ್ಯನವರ ಇತ್ತೀಚಿನ ಮಾತುಗಳು ಅವರ ಪುತ್ರ ಡಾಕ್ಟರ್ ಯತೀಂದ್ರ ಅವರ ಮಾತುಗಳನ್ನ ಗಮನಿಸ್ತಿದ್ರೆ ಏನೋ ಒಂದು ಬದಲಾವಣೆ ಆಗುವುದಂತೂ ನಿಶ್ಚಿತ ಅದು ಮುಖ್ಯಮಂತ್ರಿ ಬದಲಾವಣೆ ಜೊತೆಗೆ ಹೊಸ ಸಂಪುಟ ರಚನೆ ಆಗತ್ತೋ ಅಥವಾ ಮುಖ್ಯಮಂತ್ರಿ ಹುದ್ದೆ ಹಾಗೆ ಉಳಿದು ಬರೀ ಸಂಪುಟ ಪುನರ್ರಚನೆ ಆಗತ್ತೋ ಅನ್ನೋ ಪ್ರಶ್ನೆ ಇದ್ರೆ ಈ ನಡುವೆ ಈ ಸರ್ಕಾರದಲ್ಲಿ ಅತ್ಯಂತ ಉತ್ಸಾಹದಿಂದ ಕೆಲಸ ಮಾಡ್ತಿರೋ ಕೆಲವು ಯುವ ಸಚಿವರುಗಳು ತ್ಯಾಗದ ಮಾತುಗಳನ್ನ ಆಡಿದ್ದಾರೆ ಅಂದ್ರೆ ಒಂದ್ ವೇಳೆ ಅಂದ್ರೆ ಬಹಳ ಸಂದರ್ಭದಲ್ಲಿ ನೋಡ್ತೀವಿ ಹುದ್ದೆಯನ್ನ ಬಿಡೋದಕ್ಕೆ ತಯಾರಿರೋದಿಲ್ಲ ಬೇರೆ ಬೇರೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಕೊಂಡು ಬೇರೆ ತರದ ಕೆಲಸವನ್ನ ಮಾಡ್ತಾರೆ ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿದ್ರಲ್ಲಿ ಪರವಾಗಿಲ್ಲಪ್ಪ ಸಚಿವ ಕೆಲಸವನ್ನ ಮಾಡ್ತಿದ್ದಾರೆ ಸ್ವಲ್ಪ ಹೆಚ್ಚು ಸಕ್ರಿಯರಾಗಿದ್ದಾರೆ ಅಂತ ಗುರುತಿಸ್ಕೊಳ್ಳೋ ಅನೇಕ ಕೆಲವು ಸಚಿವರುಗಳು ಅದರಲ್ಲಿ ಪ್ರಿಯಾಂಕ್ ಖರ್ಗೆ ಇರ್ಬೋದು ಕೃಷ್ಣ ಬೈರೇಗೌಡ್ರ ಇರ್ಬೋದು ಸಂತೋಷ್ ಲಾಡ್ ಇರ್ಬೋದು ಇವರೆಲ್ಲರೂ ಕೂಡ ಹೈಕಮಾಂಡ್ ಬಯಸಿದ್ರೆ ಅಗತ್ಯ ಬಿದ್ರೆ ಸಚಿವ ಸ್ಥಾನ ಬಿಡೋದಕ್ಕೂ ನಾವು ಸಿದ್ಧವಿದ್ದೀವಿ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಇದು ಬಹಳ ಮುಖ್ಯ ಆಗತ್ತೆ ಅಧಿಕಾರಕ್ಕಾಗಿ ನಾವು ಅಂಟ್ಕೊಂಡು ಕೂರೋದಿಲ್ಲ ಹೈಕಮಾಂಡ್ ನಮ್ಗೆ ಬೇರೆ ಏನ್ ಜವಾಬ್ದಾರಿ ಕೊಡುತ್ತೋ ಅದನ್ನ ನಾವು ನಿರ್ವಹಿಸ್ತೀವಿ ಈಗೇನಾದ್ರೂ ಹುದ್ದೆ ಬಿಡಬೇಕು ಅಂತಂದ್ರೆ ನಾವು ಅದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಎರಡ್ ಸಾವಿರದ ಹದಿನಾರರಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರ ಅವಧಿಗೆ ಸಿದ್ದರಾಮಯ್ಯ ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಎರಡ್ ಸಾವಿರದ ಹದಿನಾರರಲ್ಲಿ ಸಂಪುಟ ಪುನರಚನೆ ಮಾಡಿದ್ರು ಬಹಳ ದೊಡ್ಡ ಬೆಂಬಲ ಇತ್ತು ಅವರಿಗೆ ಆದ್ರೆ ಪುನರಕ್ಷಣೆ ಮಾಡಿದ ಕಾರಣಕ್ಕಾಗಿನೇ ಕೆಲವರು ಪಕ್ಷ ಬಿಟ್ಟು ಹೋದ್ರು ಕೆಲವರು ಪಕ್ಷ ಒಡೆಯೋ ಕೆಲಸ ಮಾಡಿದ್ರು ಕೆಲವರು ಕೊನೆ ಕೊನೆಯ ವಿರೋಧಿಗಳ ವಿರೋಧಿಗಳಾಗೇನೆ ಉಳ್ಕೊಂಡ್ರು ಈ ತರದೆಲ್ಲವೂ ಆಯ್ತು ಆದ್ರೆ ಈಗಿನ ಸಂದರ್ಭದಲ್ಲಿ ಬದಲಾಗಿದೆ ಈ ಯುವ ಸಚಿವರುಗಳು ನಾವು ಹುದ್ದೆಯನ್ನ ಬಿಡೋದಕ್ಕೂ ತಯಾರಾಗಿದ್ದೀವಿ ಅಂತ ಹೇಳ್ತಿದ್ದಾರೆ ಆದ್ರೆ ನಿಜವಾದ ರಿಪೋರ್ಟ್ ಕಾರ್ಡ್ ಅಂತ ಬಂದ್ರೆ ಇವ್ರನ್ನ ತೆಗೆದು ಯಾರನ್ನ ಹಾಕ್ತಾರೆ ಅನ್ನೋದು ಪ್ರಶ್ನೆ ಆಗುತ್ತೆ ಪನೋಳಿ ಚಂದ್ರಶೇಖರ್ ಅವ್ರು ಮತ್ತೆ ಸೇರ್ಕೊಂಡಿದ್ದಾರೆ ಕೇಳಿಸಿದ ಚಂದ್ರಶೇಖರ್ ನಾನು ನಾನಾಗ್ಲೇ ಕೇಳಿದೆ ನಿಮ್ಗೆ ಒಪ್ಪಂದ ಆಗಿದ್ದೆ ಆದ್ರೆ ಏನೋ ಒಂದು ನಡೆದಿದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತಿದೆ ಪತ್ರಕರ್ತರು ಸೇರಿದಂತೆ ಎಲ್ರಿಗೂ ಗೊತ್ತಾಗ್ತಿದೆ ಒಂದ್ ವೇಳೆ ಆ ಮಾತಿನಿಂದ ಹಿಂದೆ ಸರಿದ್ರೆ ಸಿದ್ದರಾಮಯ್ಯನವರು ಕೊಟ್ಟು ಮಾತಿಗೆ ತಪ್ಪದಂತೂ ಆಗುತ್ತೆ ಆ ತರದ್ದು ಬೆಳವಣಿಗೆನೂ ಆಗುತ್ತೆ ಖಂಡಿತವಾಗ್ಲು ಆ ತರದ್ದು ಒಪ್ಪಂದ ಆಗಿತ್ತು ಅಂತಂದ್ರೆ ಸಿದ್ದರಾಮಯ್ಯವ್ರು ಆ ಒಪ್ಪಂದದ ಪ್ರಕಾರ ನಡೆಸ್ಕೊಳ್ಲೇಬೇಕಾಗತ್ತೆ ಯಾಕಂದ್ರೆ ಆ ಅಂತ ಒಪ್ಪಂದಕ್ಕೆ ಹೈಕಮಾಂಡ್ ಸಾಕ್ಷಿ ಅಂತ ಖಂಡಿತವಾಗಿರುತ್ತೆ ಜೊತೆಗೆ ಯಾರು ಆ ಒಪ್ಪಂದದ ಪಾಲುದಾರ ಆಗಿರ್ತಾರೆ ಅವರು ಸಾಕ್ಷಿಗಳಾಗಿರ್ತಾರೆ ಹಾಗಾಗಿ ಅಂತಹ ಮಾತು ತಪ್ಪುವಂತ ಆ ಮಾತು ತಪ್ಪತಾರೆ ಸಿದ್ದರಾಮಯ್ಯ ಅಂತ ಹೇಳಿ ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಆದ್ರೆ ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂತಂದ್ರೆ ನಿಜವಾಗ್ಲೂ ಒಪ್ಪಂದ ಆಗಿದೆಯಾ ಅಂತ ಹೇಳಿ ಮತ್ತೆ ಇನ್ನೊಂದು ಬಹಳ ದೊಡ್ಡ ವಿಷಯ ಅಂತಂದ್ರೆ ಕಾಂಗ್ರೆಸ್ ಕರ್ನಾಟಕದಂತಹ ರಾಜ್ಯದಲ್ಲಿ ಎಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಬೇಸ್ ಇದೆ ಅಂತ ಈಗ ಅನ್ಕೊಳ್ತಾ ಇದೇವೆ ದೇಶದಲ್ಲಿ ಇಂತಹ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅಂತ ದೊಡ್ಡ ರಿಸ್ಕ್ ಅನ್ನ ತೆಗೆದುಕೊಳ್ಳಕ್ ಹೋಗುತ್ತಾ ಅಂತ ಒಂದ್ ಪ್ರಶ್ನೆ ಆಮೇಲೆ ಇನ್ನೊಂದು ಅಂಶ ಡಿ ಕೆ ಶಿವಕುಮಾರ್ ಅವರು ಈ ನೂರ ಮೂವತ್ತಾರು ಜನ ಶಾಸಕರು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇಲ್ಲಿ ಸಿದ್ದರಾಮಯ್ಯ ಬೆಂಬಲಿಗ ಶಾಸಕರು ಇದ್ದಾರೆ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಸಪೋರ್ಟ್ ಮಾಡುವಂತ ಶಾಸಕರು ಸಹ ಇಲ್ಲಿದ್ದಾರೆ ಹಾಗಾಗಿ ಡಿ ಕೆ ಶಿವಕುಮಾರ್ ಏನಾದ್ರು ಆ ಏನಾದ್ರು ಅವರಿಬ್ರು ಮಧ್ಯೆನೆ ಒಪ್ಪಂದ ಆಗಿತ್ತು ಅಂತ ಅನ್ಕೊಂಡ್ರೆ ಡಿ ಕೆ ಶಿವಕುಮಾರ್ ಅವರು ಈ ಎಲ್ಲಾ ಶಾಸಕರನ್ನು ನಿಭಾಯಿಸ್ತಾರ ಕಾಂಗ್ರೆಸ್ ಬಹಳಷ್ಟು ಸಂದರ್ಭದಲ್ಲಿ ಅಧಿಕಾರದಲ್ಲಿದ್ದಾಗ ಇದೇ ರೀತಿಯ ಒಳಜಗಳದಿಂದ ಕಚ್ಚಾಟದಿಂದನೇ ಮುಂದಿನ ಅವಧಿಗೆ ಅಧಿಕಾರಕ್ಕೆ ಅಧಿಕಾರ ವಂಚಿತವಾದಂತಹ ಉದಾಹರಣೆಗಳು ಸಾಕಷ್ಟು ಇದೆ ಕಾಂಗ್ರೆಸ್ ಪಕ್ಷದಲ್ಲಿ ಹಾಗಾಗಿ ನಾನು ಆಗ್ಲೇ ನಾಯಕ ಅನ್ನುವಂತ ಮಾತನ್ನ ಅದೇ ಕಾರಣಕ್ಕೆ ಕೇಳಿದ್ದು ಯಾರ ಮಾತನ್ನ ಎಲ್ರು ಕೇಳ್ತಾರೆ ಆತ ನಾಯಕ ಆಗ್ತಾನೆ ಆದ್ರೆ ಆ ನಾಯಕ ಯಾರು ಸಿದ್ದರಾಮಯ್ಯನ ಸಿದ್ದರಾಮಯ್ಯ ಅಲ್ಲ ಅಂತಂದ್ರೆ ಮತ್ತೆ ಯಾರು ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ಅನ್ಸುತ್ತೆ ನನಗೆ ಮುಂದಿನ ಬೆಳವಣಿಗೆಗಳನ್ನ ಹೊನ್ನಾಳಿ ಚಂದ್ರಶೇಖರ್ ಅವರು ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ಜೊತೆ ಹಂಚಿಕೊಂಡ್ರಿ ಧನ್ಯವಾದಗಳು ನಮಸ್ಕಾರ ಯು ರಾಷ್ಟ್ರ ಮಟ್ಟದಲ್ಲಿ ನೋಡೋದಾದ್ರೆ ಬಿಹಾರ ಚುನಾವಣಾ ಕಣ ಇರ್ತಾ ಇದೆ ಇನ್ನೇನು ಮೊದಲ ಹಂತದ ಚುನಾವಣೆಗೆ ಅಂದ್ರೆ ಮತದಾನಕ್ಕೆ ಇನ್ನ ಐದ್ ದಿನಗಳು ಆರನೇ ತಾರೀಕು ಮುಂದಿನ ಗುರುವಾರ ಮೊದಲ ಹಂತದ ಮತದಾನ ನಡೆಯುತ್ತೆ ಆ ನಂತರ ಮತ್ತೆ ಐದು ದಿನಕ್ಕೆ ಹನ್ನೊಂದನೇ ತಾರೀಕು ಎರಡನೇ ಹಂತದ ಮತದಾನ ನಡೆಯುತ್ತೆ ಹದಿನಾಲ್ಕನೇ ತಾರೀಕು ಮತ್ತೆ ಬಿಹಾರದಲ್ಲಿ ಅಧಿಕಾರದ ಕದ್ದುಕೆಯನ್ನ ಯಾರು ಹಿಡಿತಾರೆ ನಿತೀಶ್ ಕುಮಾರ್ ನೇತೃತ್ವದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಹಿಡಿಯತ್ತ ಅಥವಾ ಈ ಬಾರಿ ಆರ್ಜೆಡಿ ಮೈತ್ರಿಕೂಟ ಮುಖ್ಯಮಂತ್ರಿ ಅಭ್ಯರ್ಥಿ ಅಲ್ಲಿ ಘೋಷಣೆ ಆಗಾಗಿದೆ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಮುಕೇಶ್ ಮುಖೇಶ್ ಉಪ ಮುಖ್ಯಮಂತ್ರಿ ಆಗ್ತಾರಾ ಅನ್ನೋದು ಗೊತ್ತಾಗತ್ತೆ ನವೆಂಬರ್ ಹದಿನಾಲ್ಕನೇ ತಾರೀಕು ಆದ್ರೆ ಈಗ ನಡೀತಿರುವ ಬೆಳವಣಿಗೆಗಳು ಬಿಹಾರದಲ್ಲಿ ಆತಂಕವನ್ನ ಮೂಡಿಸುತ್ತೆ ಬಿಹಾರ ಅಂತಂದ್ರೆ ಜಂಗಲ್ ರಾಜ್ ಅಂತಾನೆ ಚಿರಪರಿಚಿತ ಅಲ್ಲಿನ ರಾಜಕೀಯ ವ್ಯವಸ್ಥೆ ಬಹಳ ಹಿಂಸಾಚಾರದಿಂದಲೇ ಹಿಂದಿಂದಲೂ ಕೂಡಿರೋದು ಅಲ್ಲಿ ಅಭ್ಯರ್ಥಿಗಳನ್ನ ಕಿಡ್ನಾಪ್ ಮಾಡೋದು ಮರ್ಡರ್ ಮಾಡೋದು ಚುನಾವಣೆಗೆ ಮತಗಟ್ಟಿಗೆ ಮದ್ದಾದ್ರು ಹೋಗದಂತೆ ತರೆಯೋದು ಆ ಸಂದರ್ಭದಲ್ಲೇ ಅಭ್ಯರ್ಥಿಗಳನ್ನ ಹತ್ಯೆ ಮಾಡೋದು ಇವೆಲ್ಲವೂ ಅನೇಕ ವರ್ಷಗಳಿಂದ ಲಾಲು ಪ್ರಸಾದ್ ಯಾದವ್ ಅಧಿಕಾರದಲ್ಲಿ ಇದ್ದಾಗಲಂತೂ ಅದು ಜಂಗಲ್ ರಾಜ್ ಅಂತಾನೆ ಅದೇ ಜಂಗಲ್ ರಾಜ್ ಕಾಯಿನ್ ಅನ್ನ ಎನ್ ಡಿ ಎ ಇವತ್ತಿಗೂ ಉಪಯೋಗಿಸ್ಕೊಂಡ್ ಬರ್ತಾ ಇದೆ ಇವತ್ತಿನ ಚುನಾವಣಾ ಪ್ರಚಾರದ ಸಂದರ್ಭದಲ್ಲೂ ಅಮಿತ್ ಶಾ ನರೇಂದ್ರ ಮೋದಿ ಹಾಗೇನೆ ಕೆಲವು ಬಿಜೆಪಿ ನಾಯಕರು ಇದೇ ಜಂಗಲ್ ರಾಜ್ ಪದ ಪ್ರಯೋಗವನ್ನೇ ಮಾಡ್ತಿದ್ದಾರೆ ಆದಿತ್ಯನಾಥ್ ಜೊತೆ ಸೇರಿ ಇನ್ನೂ ಅನೇಕರು ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆಯಾ ಬಿಜೆಪಿ ಮತ್ತು ಜೆಡಿ ಯು ನೇತೃತ್ವದಲ್ಲಿ ಅಧಿಕಾರ ನಡೆಯುವ ಹೊತ್ತಿಗೆ ಅಂತಂದ್ರೆ ಖಂಡಿತ ಬದಲಾಗಿದೆ ಬದಲಾಗಿಲ್ಲ ಬಿಹಾರ ಮತ್ತು ಮತ್ತೊಮ್ಮೆ ರಕ್ತ ಸಿಕ್ತ ರಾಜಕೀಯಕ್ಕೆ ನಾಂದಿ ಹಾಡ್ತಾ ಇದೆ ಇವತ್ತು ಆ ಒಂದು ಬೆಳವಣಿಗೆ ನಡೆದಿದೆ ನಿನ್ನೆ ಘಟನೆ ಆಗಿರೋದು ಅಲ್ಲಿ ಜನಸುರಾಜ್ ಪಕ್ಷದ ಅಭ್ಯರ್ಥಿಯೊಬ್ಬರು ಉತ್ತಮ ಕ್ಷೇತ್ರದಲ್ಲಿ ಪ್ರಚಾರ ನಡೆಸುವಂತ ಸಂದರ್ಭದಲ್ಲಿ ಮೊದಲು ಬಿಹಾರದಲ್ಲಿ ಬಹಳ ಹಲವಾರು ದಶಕಗಳಿಂದ ರಾಜಕೀಯ ಮತ್ತು ಮೊದಲು ಗೂಂಡ ಆಗಿದ್ದು ನಂತರದಲ್ಲಿ ರಾಜಕೀಯ ವ್ಯಕ್ತಿಯಾಗಿ ಬದಲಾದಂತ ದುಲಾ ಚಂದ್ ಯಾದವ್ ಅದನ್ನ ಬಾಹುಬಲಿ ನಾಯಕ ಅಂತಾನೆ ಕರೆಯಲಾಗತ್ತೆ ಆತನನ್ನ ಹಾಡ ಹಗಲೆ ಹತ್ಯೆ ಮಾಡ್ಲಾಗಿದೆ ಬರ್ಬರವಾಗಿ ಹತ್ಯೆ ಮಾಡ್ಲಾಗಿದೆ ಆತನಿಗೆ ಮೊದಲು ತಳಿಸಲಾಗಿದೆ ಸುಮಾರು ವಯಸ್ಸು ಕೂಡ ಅವ್ರಿಗಾಗಿತ್ತು ಮೊದಲು ಅವರನ್ನ ತಳಿಸ್ಲಾಯ್ತು ಆ ಥಳಿಸಿದ ನಂತರದಲ್ಲಿ ಅವರಿಗೆ ಗುಂಡಿಕ್ಕಲಾಯ್ತು ಗುಂಡಿಕ್ಕಿದ ನಂತರವೂ ಅವರು ಸತ್ತಿಲ್ಲ ಅನ್ನೋದನ್ನ ಖಚಿತಪಡಿಸಿಕೊಂಡಂತಹ ಆರೋಪಿಗಳು ಅವರ ಮೇಲೆ ಕಾರಣ ಹರಿಸಿದ್ದಾರೆ ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಆಗಿರೋದು ಅವರ ಮೊಮ್ಮಗ ಅವರು ಕೂಡ ಈ ಪ್ರಚಾರದಲ್ಲಿ ಭಾಗಿಯಾಗಿತ್ತು ಈ ಸಂದರ್ಭದಲ್ಲಿ ಅವ್ರು ನೀಡಿರೋ ಹೇಳಿಕೆ ಏನು ಅಂತ ಅಲ್ಲಿನ ಅಲ್ಲಿನ ಜೆ ಯು ಅಭ್ಯರ್ಥಿ ಅಹ್ ಅವರೇ ಅನಂತ ಸಿಂಗ್ ಅನ್ನುವಂತಹ ವ್ಯಕ್ತಿ ಅವರೇ ಹತ್ಯೆ ಮಾಡಿದ್ದಾರೆ ನನ್ನ ತಾತನಿಗೆ ಗುಂಡ್ ಹಾರಿಸಿದ್ದು ಅವರೇ ಅಂತ ನೇರವಾದ ಆರೋಪವನ್ನು ಮಾಡಿದ್ದಾರೆ ಆದ್ರೆ ಆ ಆರೋಪವನ್ನು ಅವರು ನಿರಾಕರಿಸಿದ್ದಾರೆ ಅನಂತ ಸಿಂಗ್ ಅನ್ನುವಂತಹ ಜೆ ಡಿ ಯು ಅಭ್ಯರ್ಥಿ ನಿರಾಕರಿಸಿ ಆರ್ ಜೆ ಡಿಯ ಅಭ್ಯರ್ಥಿಯ ಪತಿ ಹತ್ಯೆ ಮಾಡಿಸಿದ್ದು ಅಂತ ಹೇಳ್ತಿದ್ದಾರೆ ಆದ್ರೆ ನಾವಿಲ್ಲಿ ಪ್ರಶ್ನೆ ಮಾಡ್ಬೇಕಾಗಿರೋದೇನು ಅಂತಂದ್ರೆ ಮುಖ್ಯ ಮತ್ತು ನ್ಯಾಯ ಸಮೇತ ನಿರ್ಭೀತವಾದಂತ ಚುನಾವಣೆಯನ್ನ ನಡೆಸುವ ಜವಾಬ್ದಾರಿ ಚುನಾವಣಾ ಆಯೋಗದ್ದು ಅದು ರಾಜ್ಯ ಪೊಲೀಸ್ ಆಡಳಿತ ವ್ಯವಸ್ಥೆಯನ್ನು ಕೂಡ ಬಳಸ್ಕೊಳತ್ತೆ ಹೀಗಿದ್ದ ಸಂದರ್ಭದಲ್ಲಿ ನೀತಿ ಸಂಹಿತೆನು ಜಾರಿಯಲ್ಲಿರುವಾಗ ಹೇಗೆ ಬಂದೂಕುಗಳನ್ನ ಹಿಡ್ಕೊಂಡು ಚುನಾವಣಾ ಪ್ರಚಾರನ ಅಥವಾ ಬೇರೆ ಕಡೆಗೂ ಹೋಗೋದಕ್ಕೆ ಸಾಧ್ಯ ಹೇಗೆ ಹಾಳು ಹಗಲೇ ಒಬ್ಬ ಪ್ರಭಾವಿ ವ್ಯಕ್ತಿಯನ್ನ ಹತ್ಯೆ ಮಾಡಲಾಗುತ್ತೆ ಇದು ಮುಕ್ತ ನ್ಯಾಯಸಮ್ಮತ ಮತ್ತು ನಿರ್ಭೀತ ಚುನಾವಣೆಯನ್ನ ಅದನ್ನ ಕರೆಯೋಕಾಗತ್ತಾ ಜೆಡಿಯು ಮತ್ತು ಬಿಜೆಪಿ ಆಡಳಿತದಲ್ಲಿ ಜಂಗಲ್ ರಾಜ್ ಹೋಗಿ ಸುಶಾಸನ್ ಬಂದಿದೆ ಪ್ರಶ್ನೆ ಇದೆ ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನ ಹಂಚಿಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊಣೆರೆ ನಂಜುಂಡೇಗೌಡರಿದ್ದಾರೆ ನಮಸ್ಕಾರ ನಮಸ್ತೆ ಮೇಡಮ್ ಬಿಹಾರ ಬದಲಾಗಿದೆ ಅಂತಿದೆ ಸರ್ ಬಿಹಾರ ಬದಲಾಗಿದೆ ರಾಜಕೀಯವಾಗಿ ಶಾಂತಿ ನೆಲೆಸಿದೆ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತೆ ಅಂತ ಅಂದ್ಕೊಳ್ತಿರೋ ಹೊತ್ತಿಗೆನೆ ಅಲ್ಲಿ ನಡೆದಿರುವ ಒಂದು ಮರ್ಡರ್ ಇಡೀ ಜನರನ್ನ ಬೆಚ್ಚ ಬೆಳೆಸಿದೆ ಮತದಾನ ಹೇಗಾಗತ್ತೆ ಅನ್ನೋ ಒಂದು ಗೊಂದಲ ಭಯ ಆ ತರದ ಮಿಶ್ರಿತ ವಾತಾವರಣ ಕಾಣಿಸ್ತಾ ಇದೆ ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು ಮೇಡಮ್ ಬಿಹಾರ ಬದಲಾಗಿದೆ ಅಂತ ನಮ್ಗೆ ಅನ್ಸುತ್ತೆ ದೂರದಲ್ಲಿ ನಾವು ಕೂತಿದ್ವಿ ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಲ್ಲಿ ಕೂತು ಯೋಚನೆ ಮಾಡಿದಾಗ ಬಿಹಾರ ಬದಲಾಗಿದೆ ಅಂತ ಅನ್ಸುತ್ತೆ ನಾನು ಬಿಹಾರದಲ್ಲಿ ಎರಡು ಚುನಾವಣೆಗಳನ್ನ ಕವರ್ ಮಾಡಿದ್ವಿ ಎರಡ್ ಸಾವಿರದ ಹದಿನೈದು ಮತ್ತೆ ಎರಡ್ ಸಾವಿರದ ಹತ್ತರ ಚುನಾವಣೆ ಎರಡು ಕವರ್ ಮಾಡಿದ್ವಿ ಎರಡ್ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡ್ ಸಾವಿರದ ಐದರವರೆಗೆ ಅಲ್ಲಿ ಲಾಲೂ ಪ್ರಸಾದ್ ಮತ್ತು ರಾಬಳಿ ದೇವಿ ಸರ್ಕಾರ ಅಧಿಕಾರದಲ್ಲಿತ್ತು ಎರಡ್ ಸಾವಿರದ ಐದನಿಂದ ಎರಡ್ ಸಾವಿರದ ಐದರಿಂದ ಇವತ್ತಿನವರೆಗೆ ಜೆ ಡಿ ಯು ಸರ್ಕಾರ ಅಂದ್ರೆ ಎನ್ ಡಿ ಎ ಸರ್ಕಾರ ಅಧಿಕಾರದಲ್ಲಿದೆ ಅದನ್ನ ನಾವು ಬಿಹಾರ ಅಂತ ಕರೆಯೋ ಬದಲು ಜಂಗಲ್ ರಾಜ್ ಅಂತ ಹೆಸರಿಟ್ಬಿಡ ಹೆಸರಿಡದೆ ಒಳ್ಳೇದು ಅನ್ಸುತ್ತೆ ನನಗೇನು ಯಾಕೆಂದ್ರೆ ನಮ್ಗೆ ಇವತ್ತು ದೂರದಲ್ಲಿ ನಿಂತ್ಕೊಂಡಾಗ ಇವರು ಅವರು ಭಾರಿ ಇದು ಕೊಚ್ಕಂತಾರೆ ನಾವು ಅಲ್ಲಿ ಏನು ಬದಲಾವಣೆ ಮಾಡಿದೀವಿ ಲಾ ಅಂಡ್ ಆರ್ಡರ್ ಸ್ಥಾಪನೆ ಮಾಡಿದೀವಿ ಅಲ್ಲಿ ಯಾವ ಕ್ರಿಮಿನಲ್ ಆಕ್ಟಿವಿಟೀಸು ಇಲ್ಲ ಅಂತ ಹೇಳ್ತಾರೆ ಅದಕ್ಕೆ ಅವ್ರ ಮುಖ ಕೊಡದಂಗೆ ಇವತ್ತು ಒಂದು ರಾಜಕೀಯ ದುಲಾರ್ ಚಂದ್ ಅಂತ ಈ ಜನಸರಾಜ್ ಪಾರ್ಟಿಯ ಬೆಂಬಲಿಗನ ಕೊಲೆ ಆಗಿದೆ ಈ ಕೊಲೆ ಮಾಡಿದವರು ಯಾರು ಅನ್ನೋದು ಅದು ತನಿಖೆಗೆ ಬಿಟ್ಟಂತ ವಿಚಾರ ಆದ್ರೆ ಈಗ ಮೇಲ್ನೋಟಕ್ಕೆ ಆರೋಪ ಪ್ರತ್ಯಾರೋಪಗಳು ಕೇಳ್ತಾ ಇದೆ ಅದನ್ನ ಜೆ ಡಿ ಯು ಅಭ್ಯರ್ಥಿ ಆನಂದ್ ಸಿಂಗ್ ಅಂತ ಅವ್ರು ಮಾಡಿದ್ದಾರೆ ಅವ್ರ ಕಡೆಯವ್ರು ಮಾಡಿದ್ದಾರೆ ಅಂತ ಅವ್ರ ಮೊಮ್ಮಗ ಆರೋಪ ಮಾಡಿದ್ದಾರೆ ಅವರು ಡೈರೆಕ್ಟ್ ಆಗಿ ನಾನು ನೋಡ್ಲಿಲ್ಲ ಅಂತ ಹೇಳ್ತಾರೆ ಅದನ್ನ ಆದರೆ ಅವರು ಅಹ್ ದುಲಾಲ್ ಸಿಂಗು ಅಲ್ಲಿ ಬಹಳ ಪ್ರಭಾವಿ ಮೊಕಾಮದಲ್ಲಿ ಮೊಕಾಮದಲ್ಲಿ ಬಾರಿ ಪ್ರಭಾವಿ ಅಹ್ ವ್ಯಕ್ತಿ ಅವ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದ್ಸರಿ ಬಂಧನಕ್ಕೆ ಒಳಗಾಗಿದ್ರು ಅವ್ರ ಮೊದಲು ನಿತೀಶ್ ಸೇರ್ ಲಾಲೂ ಪ್ರಸಾದ್ ಸೇರಿದಾಗ ಬೇರೆ ಬೇರೆಯವ್ರ ಜೊತೆಗೆ ಬಹಳ ಸಂಪರ್ಕದಲ್ಲಿದ್ರು ಅವ್ರನ್ನ ಬೆಂಬಲದಲ್ಲಿದ್ರು ಈಗ ಅವರು ಜನ ಪಾರ್ಟಿಗೆ ಬಂದಿದ್ರು ಇದನ್ನ ಬಿಟ್ಟು ಜೆಡಿನ್ ಬಿಟ್ಟು ಅಂತ ಅನ್ಸುತ್ತೆ ಸೊ ಈಗ ಅವ್ರು ಮಾಡ್ರಾಗಿದ್ದೆ ಈಗ ಆಗಿದ್ರಿಂದ ಬಿಹಾರದಲ್ಲಿ ಮತ್ತೆ ವಾಪಸ್ ಜಂಗಲ್ ರಾಜ್ ಹೋಗ್ತಾ ಇದೆ ಅಂತ ಅನ್ನೋ ಭಾವನೆ ಇದೆ ಇದೊಂದೇ ಇನ್ಸಿಡೆಂಟ್ ಅಲ್ಲ ಮೊನ್ನೆ ಜುಲೈನಲ್ಲಿ ಒಂದು ರೇಪ್ ಕೂಡ ಆಗಿದೆ ನಿಮ್ಗೆ ಗೊತ್ತಿರ್ಬೇಕು ಆ ರೇಪ್ನ ಆ ರೇಪ್ ಕುರ್ತು ನಮ್ಮ ಚಿರಾಗ್ ಪಾಸ್ವಾನ್ ಅವರು ಎನ್ ಡಿ ಎ ಪಾರ್ಟ್ನರ್ ಜೆಡಿ ಯು ಜೊತೆಗಿರೋರು ಅವರು ಬಹಳ ಕಟುವಾಗಿ ಟೀಕೆ ಮಾಡಿದ್ರು ಈಗ ಮಾರನೇ ದಿವಸ ಜೆಡಿ ಯು ಜೊತೆಗೆ ಹೋದ್ರು ನಿತೇಶ್ ಜೊತೆಗೆ ಹೋದ್ರು ಇದೆಲ್ಲ ಏನ್ ತೋರಿಸುತ್ತೆ ಅಂದ್ರೆ ಅಲ್ಲಿ ಏನು ಸುಧಾರಣೆ ಆಗಿಲ್ಲ ಯಥಾಸ್ಥಿತಿ ಮುಂದುವರೆದ ನಾನ್ ಈಗ ಇದು ಜನಸುರಾಜ್ ಪಕ್ಷದ ಬೆಂಬಲಿಗ ದುಲಾಲ್ ಚಂದ್ ಯಾದವ್ ಅವ್ರ ಆಗಿದ್ರು ಅವರ ಹತ್ಯೆ ಆಗಿರೋದ್ರಿಂದ ನಿಮ್ಗೆ ರಾಷ್ಟ್ರ ಮಟ್ಟದಲ್ಲಿ ಪ್ರಶಾಂತ್ ಕಿಶೋರ್ ಈ ವಿಚಾರವನ್ನ ತೆಗೆದುಕೊಂಡು ಹೋಗ್ಬೋದು ಅಂತ ಅನ್ಸುತ್ತೆ ಯಾಕೆಂದ್ರೆ ಒಂದು ರಾಷ್ಟ್ರೀಯ ಮುಖ ಕೂಡ ಆಗಿರೋದ್ರಿಂದ ಅವರ ಪಕ್ಷದ ಬೆಂಬಲಿಗನ ಹತ್ಯೆ ಆಗಿರೋದ್ರಿಂದ ಇದು ಇಲ್ಲಿಗೆ ಮುಗಿಯುತ್ತೆ ಅಂತ ಅನ್ಸುತ್ತೆ ಮತ್ತೆ ನಾನು ಆಗ್ಲೇ ಕೇಳಿದೆ ಮುಕ್ತ ನ್ಯಾಯಸಮ್ಮತ ಚುನಾವಣೆ ನಡೆಸೋದು ಇವತ್ತಿಗೆ ಅಲ್ಲಿ ಸರ್ಕಾರ ಇಲ್ಲ ಈಗ ಚುನಾವಣೆ ಘೋಷಣೆ ಆಗಿದೆ ಹಾಗಾಗಿ ನೀತಿ ಸಂಹಿತೆ ಜಾರಿಯಲ್ಲಿದೆ ಏನೇ ಆದ್ರೂ ಕೂಡ ಅದೆಲ್ಲ ಜವಾಬ್ದಾರಿಯನ್ನ ಚುನಾವಣಾ ಆಯೋಗ ಮತ್ತು ಪೊಲೀಸ್ ವ್ಯವಸ್ಥೆ ನಿಮಗೆ ಚುನಾವಣಾ ಆಯೋಗ ಆಗ್ಲಿ ಪೊಲೀಸ್ ವ್ಯವಸ್ಥೆ ಆಗ್ಲಿ ಯಾರ ಪರವಾಗಿ ಕೆಲಸ ಮಾಡುತ್ತೆ ಅಂತ ನಾವು ಇದುವರೆಗೆ ನೋಡ್ಕೊಂಡು ಬಂದಿದೀವಿ ಯಾವ ಪಕ್ಷ ಅಧಿಕಾರದಲ್ಲಿ ಇರುತ್ತೋ ಕೇಂದ್ರದಲ್ಲಿ ಇರ್ಲಿ ಅಥವಾ ರಾಜ್ಯದಲ್ಲಿ ಇರ್ಲಿ ಆ ಪಕ್ಷದ ಪರವಾಗಿ ಕೆಲಸ ಮಾಡುವಂತದ್ದು ಎಷ್ಟೋ ಕೊಲೆಗಳು ವಿರೋಧ ಪಕ್ಷದವ್ರದ್ದು ಅಥವಾ ಬೇರೆ ಬೇರೆ ಪಕ್ಷಗಳವ್ರದ್ದು ಆದಾಗ ಅದನ್ನ ಅಕ್ಷಪ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ ಈ ಕೇಸಲ್ಲಿ ಏನ್ ಮಾಡ್ತಾರೆ ಅಂತ ಹೇಳೋದು ಕಷ್ಟ ಆದ್ರೆ ಮೋದಿ ಮತ್ತೆ ನಿತಿ ಅಮಿತ್ ಶಾ ಅವರಿಬ್ರು ಈಗ ಜಂಗಲ್ ರಾಜು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಐದರವರೆಗೆ ಇದ್ದಂತ ಜಂಗಲ್ ರಾಜನ್ನ ಅವ್ರ ಜನರ ಮುಂದೆ ಅನಾವರಣಗೊಳಿಸ್ ಟ್ರೈ ಮಾಡ್ತಾ ಇದ್ದಾರೆ ಹಳೆ ಇತಿಹಾಸವನ್ನ ಕೆದಕ್ತಾ ಇದ್ದಾರೆ ಆದ್ರೆ ಈಗ ಅದನ್ನೇ ಇವ್ರು ಕೇಳೋದು ಯಾರು ನಮ್ಮ ತೇಜಸ್ವಿ ಯಾದವ್ ಈಗ ಪತ್ರಿಕಾ ಮಾಧ್ಯಮಗಳಿಗೆ ಮಾತಾಡಿದ್ದಾರೆ ಇವ್ರು ಮೂವತ್ತ್ ವರ್ಷದ ಹಿಂದೆ ನಾಳೆ ಕತೆ ಮಾತಾಡ್ತಾ ಇದ್ದಾರೆ ಮೂವತ್ ನಿಮಿಷದ ಹಿಂದೆ ಆದಂತ ರಾಜಕೀಯ ಕೊಲೆ ಬಗ್ಗೆ ಇವರು ಏನ್ ಹೇಳ್ತಾರೆ ದುಲಾರ್ ಚಂದ್ ಕೊಲೆ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳ್ತಾರೆ ಸಿ ಹಂಗಾಗಿ ಇದೊಂದು ನಿಜವಾಗ್ಲೂ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆದಿದೆ ಮರ್ಡರ್ ಕೇಸು ಅದ್ರೂ ಚುನಾವಣೆ ಸಮಯದಲ್ಲಿ ಇನ್ನ ಆರು ದಿವಸ ಇದೆ ಮೊದಲಂತ ಚುನಾವಣೆಗೆ ಕೇವಲ ಆರು ದಿವ್ಸ ಆರನೇ ತಾರೀಕು ಮೊದಲನಂತ ಚುನಾವಣೆ ಹನ್ನೊಂದನೇ ತಾರೀಕು ಎರಡನೇ ಚುನಾವಣೆ ಹದ್ನಾಕನೇ ತಾರೀಕು ರಿಸಲ್ಟ್ ಬರುತ್ತೆ ಸೊ ಈ ಸಂದರ್ಭದಲ್ಲಿ ಮರ್ಡರ್ ಆಗಿದೆಯಲ್ಲ ಈ ಮರಡ್ರು ನಿಜವಾಗ್ಲು ಜನರಲ್ಲಿ ಭಯ ಉಡಿಸ್ತಿದೆ ಅಲ್ಲಿ ಜನರಲ್ಲಿ ಸ್ಥಳೀಯ ಜನರಲ್ಲಿ ಭಯ ಉಡ್ಸಿದೆ ಈ ಈ ಮರಡ್ರು ಕೂಡ ಚುನಾವಣೆ ಮೇಲೆ ಪರಿಣಾಮ ಬೀರ್ಬೋದು ಯಾಕೆಂದ್ರೆ ಜನ ಬಹಳ ನಿರ್ಭೀತಿಯಿಂದ ಹೊರಗಡೆ ಬಂದು ಮತ ಆಗ್ತಾರೆ ಅಂತ ನನ್ಗೆ ಅನ್ಸಲ್ಲ ಯಾರು ಶಕ್ತಿ ತೋಳ್ಬಲ ಇದೆ ಯಾರು ಹಣಬಲ ಇದೆ ಅವ್ರ ಪರವಾಗಿ ಜನ ಯೋಚನೆ ಮಾಡ್ತಾರೆ ಇಲ್ಲದ ಅವ್ರಿಗೆ ಬಹಳ ಏನು ನಿರ್ಭೀತ ವಾತಾವರಣದಲ್ಲಿ ಮುಕ್ತ ವಾತಾವರಣದಲ್ಲಿ ಚುನಾವಣೆ ನಡೆಯುತ್ತೆ ಅಂತ ನನ್ಗೆ ಅನ್ಸಲ್ಲ ಮೇಡಮ್ ಆದ್ರೆ ರಾಷ್ಟ್ರೀಯ ಇಶ್ಯೂ ಮಾಡೋದಕ್ಕೆ ಕೇಂದ್ರದಲ್ಲಿ ಎನ್ ಸರ್ಕಾರ ಇದೆ ರಾಜ್ಯದಲ್ಲಿ ಎನ್ ಡಿ ಎರಡ ನಿಮ್ಗೆ ಮುಕ್ತವಾಗಿ ಇದು ತನಿಖೆ ನಡೆಯುತ್ತೆ ಕೊಲೆ ಆದವ್ರ ನ್ಯಾಯ ಸಿಗುತ್ತೆ ಅಂತ ಅನ್ಸಲ್ಲ ಅವನು ಕೂಡ ಕ್ರಿಮಿನಲ್ ರೆಕಾರ್ಡ್ ಇದ್ದಂತ ವ್ಯಕ್ತಿ ಅನೇಕ ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಆದ್ರೂ ಕೂಡ ಕೊಲೆ ಅನ್ನೋದು ಕಾನೂನು ದೃಷ್ಟಿಯಿಂದ ತಪ್ಪೇ ಅದು ಸೊ ಹಂಗಾಗಿ ಪ್ರಕರಣದಲ್ಲಿ ಹೆಂಗೆ ನ್ಯಾಯ ಸಿಗುತ್ತೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಮೇಡಮ್ ಇಲ್ಲಿ ತನಕ ಏನಾಗಿತ್ತು ಅಂದ್ರೆ ಚುನಾವಣಾ ಪ್ರಣಾಳಿಕೆ ಮತ್ತು ಬೇರೆ ಬೇರೆ ಯಾತ್ರೆಗಳ ಮುಖಾಂತರವಾಗಿ ಈ ಬಾರಿ ಬಿಹಾರ ಚುನಾವಣೆಯಲ್ಲಿ ಉದ್ಯೋಗ ಶಿಕ್ಷಣ ಆರೋಗ್ಯ ಅಭಿವೃದ್ಧಿ ಇದು ಪ್ರಮುಖ ಪಾತ್ರ ವಹಿಸತ್ತೆ ಅಂತ ಹೇಳ್ತಾ ಇತ್ತು ಈ ರಾಜಕೀಯ ಹತ್ಯೆಯಿಂದಾಗಿ ಅಲ್ಲಿ ಮೊದಲಿತ್ತಲ್ಲ ಜಾತಿ ಈ ತರದ ಭಯ ಈ ದ್ವೇಷ ಇದೇ ಮತ್ತೆ ಮೇಲ್ಪಂಕ್ತಿಗೆ ಬರತ್ತಾ ಅಥವಾ ಆ ವಿಚಾರಗಳ ಆಧಾರದ ಮೇಲೇನೆ ಚುನಾವಣೆ ನಡೆಯುತ್ತೆ ಅಂತ ಅನ್ಸುತ್ತ ತಮ್ಗೇನ್ ಅನ್ಸುತ್ತೆ ಮೇಡಮ್ ಈಗ ಈ ದೇಶದ ಚುನಾವಣೆಯನ್ನು ನೋಡಿದ್ರೆ ಭಾರತ ಚುನಾವಣೆ ನೀವು ಜಾತಿಯನ್ನ ಹೊರಗುಟ್ ನೋಡಕ್ಕೆ ನೋಡಕ್ಕೆ ಜಾತಿಯ ಹೆಸರಿನಲ್ಲೇ ಚುನಾವಣೆ ನಡೆಯೋದು ಎಕ್ಸೆಪ್ಟ್ ಕೆಲವು ರಾಜ್ಯಗಳಲ್ಲಿ ಜಾತಿ ಮೀರಿ ಚುನಾವಣೆ ನಡೀಬಹುದು ಈ ಕೇರಳದಲ್ಲಿ ನಡೀಬಹುದು ವೆಸ್ಟ್ ಬೆಂಗಾಲ್ ನಡೀಬಹುದು ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅಲ್ಲಿ ಜಾತಿ ಮೀರಿ ವರ್ಗಗಳ ಆಧಾರದ ಮೇಲೆ ಅಲ್ಲಿ ಬಹುಶಃ ಇದರಲ್ಲಿ ನಾರ್ತ್ ಈಸ್ಟರ್ನ್ ಸ್ಟೇಟ್ ಅಲ್ಲಿ ಚುನಾವಣೆ ನಡೀಬಹುದು ಬಿಹಾರ ಚುನಾವಣೆ ಮದ್ಲಿಂದ ಕೂಡ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಂಗ್ರೆಸ್ ಸೋಲುತ್ತೆ ಅಲ್ಲಿ ಕಾಂಗ್ರೆಸ್ ತನ್ನ ನೆಲೆ ಕಳ್ಕೊಳತ್ತೆ ಆನಂತರ ಅಧಿಕಾರಕ್ಕೆ ಬರೋದು ಅಹ್ ಲಾಲು ಪ್ರಸಾದ್ ಯಾದವ್ ಆನಂತರ ಅದ್ ಹದ್ನೈದು ವರ್ಷ ಆದ್ಮೇಲೆ ನಿತೀಶ್ ಕುಮಾರ್ ಅಧಿಕಾರಕ್ಕೆ ಬರ್ತಾರೆ ಲಾಲು ಪ್ರಸಾದ್ ಯಾದವ್ ಮುಸ್ಲಿಂ ಮತ್ತೆ ಯಾದವರ್ನ ಸಮೀಕರಣ ಮಾಡಿ ಚುನಾವಣೆ ಎದುರಿಸ್ತಾರೆ ನಿತೀಶ್ ಕುಮಾರ್ ಎಕ್ಸ್ಟರ್ನಲಿ ಬ್ಯಾಕ್ವರ್ಡ್ ಕ್ಯಾಸ್ಟ್ಗಳನ್ನ ಮತ್ತೆ ಒಂದು ಮಿಡ್ಲ್ ಕ್ಯಾಸ್ಟ್ ಭೂಮಿ ಹಾರು ಕುರ್ಮಿ ಕುಶವಾಹ ಇಂಥ ಜನಗಳನ್ನ ಜಾತಿಗಳನ್ನ ಮಾಡ್ತಾರೆ ಮೊಬಲೈಸ್ ಮಾಡಿ ಚುನಾವಣೆ ಹೋಗ್ತಾ ಇದ್ದಾರೆ ಸಿ ಬಿಹಾರ ಜಾತಿ ರಾಜಕಾರಣಕ್ಕೆ ಹೆಸರುವಾಸಿ ಆಮೇಲೆ ಬಿಜೆಪಿ ಕಾರಣಕ್ಕೆ ಮೇಲ್ವರ್ಗದವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ತಾರೆ ಎನ್ ಡಿ ಜೊತೆಗೆ ಜಾತಿ ಮೀರಿ ಯಾವ ಚುನಾವಣೆಯೂ ಇಲ್ಲ ಇದುವರೆಗೆ ನಡೆದಿರೋ ತೊಂಬತ್ತರ ನಂತರ ಚುನಾವಣೆ ಇದೆಯಲ್ಲ ಅದ್ರಲ್ಲೂ ಬಾಗಲ್ಪುರ ಇದಾದ ಹಿಂಸಾಚಾರ ಆದ್ಮೇಲೆ ಅದು ಹಿಂದೂ ಮುಸ್ಲಿಂ ಇದು ಶುರು ಆಗಿದೆ ಮುಸ್ಲಿಮರು ಲಾಲು ಪ್ರಸಾದ್ ಯಾದವ್ ಪರವಾಗಿದ್ದಾರೆ ಬೇರೆ ಮೇಲ್ಜಾತಿಯವರು ಕೆಲವು ಹಿಂದೂ ಸಮುದಾಯಗಳು ಹಿಂದೂ ಜಾತಿಗಳು ಆ ಕಡೆ ಎನ್ ಡಿ ಎ ಪರವಾಗಿದ್ದಾರೆ ಸಿ ಹಾಗಾಗಿ ಅದು ಕ್ಲಿಯರ್ ಕಟ್ ಆಗಿ ಬೈಫರ್ಕೆಟ್ ಆಗಿದೆ ಜಾತಿಗಳ ಆಧಾರದ ಮೇಲೆ ರಾಜಕೀಯ ಪಕ್ಷಗಳು ತಮ್ಮ ಬೆಂಬಲಿಗರ ಬೇಸನ್ನ ಕಟ್ಕೊಂಡಿವೆ ಮೊಬಲೈಸ್ ಮಾಡಿವೆ ಹಂಗಾಗಿ ಜಾತಿ ಹೊರತಾಗಿ ಚುನಾವಣೆ ನಡೆಯುತ್ತೆ ಅಂತ ಅನ್ಸಲ್ಲ ಜಾತಿವೇ ಅಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ ಯಾದವರು ಮತ್ತೆ ಮುಸ್ಲಿಮರು ಜೆ ಡಿ ಪರವಾಗಿರ್ತಾರೆ ಆರ್ ಜೆ ಡಿ ಪರವಾಗಿರ್ತಾರೆ ಉಳಿದಂತ ಇಬಿ ಸಿ ಅಂಡ್ ಕೆಲವು ಮೇಲ್ಜಾತಿಗಳು ಕೆಲವು ಭೂಮಿ ಹರ್ತ ಜಾತಿಗಳು ರಾಜಪೂತ್ರು ಇವರೆಲ್ಲ ಎನ್ ಡಿ ಎ ಪರವಾಗಿರ್ತಾರೆ ಮೇಡಮ್ ಓಕೆ ಈಗ ಈ ಹತ್ಯೆ ಈಗ ಹತ್ಯೆ ಆದಂತ ವ್ಯಕ್ತಿ ಸದ್ಯಕ್ಕೆ ಈಗ ಜನಸುರಾಜ್ ಪಕ್ಷದ ಬೆಂಬಲಿಗ ಹತ್ಯೆ ಮಾಡಿದವರು ಜೆ ಡಿ ಯು ಅಭ್ಯರ್ಥಿ ಅಂತ ಆರೋಪ ಬರ್ತಿರೋದ್ರಿಂದ ಇದರ ಲಾಭ ಜನಸುರಾಜ್ಗಾಗಿ ಇದರ ನಷ್ಟ ಜೆಡಿ ಯುಗಾಗತ್ತ ಇದನ್ನ ಹೇಗ್ ನೋಡ್ತಿ ರಾಜಕೀಯ ಲಾಭ ನಷ್ಟ ಜನಸುರಾಜ್ ಜೆ ಡಿಯುಗಂತೂ ನಮ್ಗೆ ಇದು ಲಾಭ ಆಗುತ್ತೆ ಅಂತ ನನ್ಗನ್ಸಲ್ಲ ಯಾಕೆಂದ್ರೆ ಜನ ಭಯ ಬಿದ್ದು ಜನ ಭಯ ಬಿದ್ದು ಜೆಡಿ ಯು ಪರವಾಗಿ ಓಟ್ ಹಾಕ್ಬೇಕು ಅಂದ್ರೆ ಜೆಡಿ ಯು ಅದ್ರದೇ ಆದಂತ ನೆಲೆ ಇದೆ ನಾನಾಗೆ ಹೇಳ್ದೆ ನಿಮ್ಗೆ ಒಂದು ಎಕನಾಮಿಕಲಿ ಏನು ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಕಾಸ್ಟ್ ಗಳಿವೆ ಈ ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಕಾಸ್ಟ್ಗಳು ಇವತ್ತು ಜೆ ಡಿ ಯು ಪರವಾಗಿದೆ ಅವರು ಅವರು ಯಾವ್ದು ಜೆಡಿ ಯು ಪರವಾಗಿ ಮತ ಹಾಕ್ತಾರೆ ಅದೇನು ಸುಳ್ಳಲ್ಲ ಪಸ್ಪಂದ ಮುಸ್ಲಿಮ್ ಅಂತ ಇದಾರೆ ಮುಸ್ಲಿಮ್ ಬಂದವರೆಗೆ ಅವರು ಕೂಡ ಅಹ್ ಜೆ ಡಿ ಯು ನ ಸಪೋರ್ಟ್ ಮಾಡ್ಬೋದು ಇದುವರೆಗೆ ಅವರು ಸ್ವಲ್ಪ ಪ್ರಮಾಣದಲ್ಲಿ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ ಸಿ ಈ ಚುನಾವಣೆಯಲ್ಲಿ ಈಗ ಸಿಂಪತಿ ಏನಾದ್ರು ಇವ್ರ ಆದ್ರೆ ಅದೊಂದು ಅದೊಂದು ಕ್ಷೇತ್ರ ಅಕ್ಕಪಕ್ಕ ಕ್ಷೇತ್ರದ ಮೇಲೆ ಜನಸೂರಾಜ್ ಪಾರ್ಟಿ ಸಿಂಪತಿ ಕ್ರಿಯೇಟ್ ಆಗ್ಬೋದು ಎಲ್ಲಿ ಮೊಕಾಮ ಮತ್ತೆ ಅಕ್ಕಪಕ್ಕದ ಕೆಲವು ಅಲ್ಲಿ ಅದ್ರ ಪರಿಣಾಮಗಳು ಅದರ ಪ್ರಭಾವಗಳು ಬೀರ್ಬೋದು ಈ ಈ ಘಟನೆ ಅದ್ರ ಆಸ್ಪಾಸಿನಲ್ಲಿ ಒಂದ್ ಎರಡ್ ಮೂರು ಕಾನ್ಸ್ಟಿಟ್ಯುನ್ಸಿ ಮೇಲೆ ಆದ್ರೆ ಆಗ್ಬೇಕು ಯಾಕೆಂದ್ರೆ ಜನಸೂರಾಜ್ ಪಾರ್ಟಿ ಒಂದ್ ವರ್ಷದಿಂದ ಸ್ಥಾಪನೆ ಆಗಿರೋ ಪಾರ್ಟಿ ಅದಕ್ಕಿಂತ ಜಾಸ್ತಿ ಏನಾಗ್ಲಿಕ್ಕಿಲ್ಲ ಈಗ ಅಲ್ಲಿ ಫೈಟ್ ಇರೋದೆ ಎನ್ ಡಿ ಎ ವರ್ಸಸ್ ಮಹಾಗಠಬಂಧನ್ ನಡುವೆ ಹೀಗಾಗಿ ಜನಸೂರಾಜ್ ಪಾರ್ಟಿ ನಮ್ಮ ಪ್ರಶಾಂತ್ ಕಿಶೋರ್ ಹೇಳ್ತಾರೆ ನಾನು ತೃತೀಯ ಶಕ್ತಿಯಲ್ಲಿ ನಾನು ಆಲ್ಟರ್ನೆಟಿವ್ ಟು ದಿ ಮೋತಿ ಮೇಜರ್ ಇದು ಅಂತ ಹೇಳ್ತಾರೆ ಗೆ ನಾನು ಆಲ್ಟರ್ನೆಟಿವ್ ಅಂತ ಹೇಳ್ತಾರೆ ಬಟ್ ಆತರ ಸ್ಥಿತಿ ಇದೆಯಾ ಅಂತ ಅನುಮಾನ ಸ್ವಲ್ಪ ಮಟ್ಟಿಗೆ ಮತಗಳನ್ನ ಇಬ್ರಿಗೂ ಡ್ಯಾಮೇಜ್ ಮಾಡ್ಬೋದು ಆದ್ರೆ ಹೀಗಾಗಿ ಅವರೇ ಈ ಅನುಕಂಪ ವರ್ಕ್ ಆಗುತ್ತೆ ಅಂತ ನಾನು ಅನ್ಸಲ್ಲ ಮೇಡಮ್ ಈಗ ಚುನಾವಣೆ ಇರುವಾಗ ನಡೆಯುವ ಯಾವುದೇ ಘಟನೆಗಳು ಚುನಾವಣೆಯ ಮೇಲೆ ಪರಿಣಾಮ ಬೀರತ್ತೆ ಈ ರಾಜಕೀಯ ಹತ್ಯೆ ಇಂಡಿಯಾ ಮೈತ್ರಿಕೂಟಕ್ಕೆ ದೊಡ್ಡ ಅಸ್ತ್ರವಾಗಿ ಸಿಕ್ಕಿದೆ ಅಂತ ಅನ್ಸತ್ತ ತೇಜಸ್ವಿ ಸ್ಟೇಟ್ಮೆಂಟ್ ನೋಡಿದ್ರೆ ಅಸ್ತ್ರವಾಗಿ ಬಳಸ್ಕೊಳ್ಳೋ ಎಲ್ಲರಿಗ ಕಾಣಿಸ್ತಾ ಇದೆ ಏನ್ ಅನ್ಸತ್ತ ತೇಜಸ್ವಿ ಕಾಂಗ್ರೆಸ್ ಮತ್ತೆ ಆರ್ ಜೆ ಡಿ ಪಾಲುದಾರ ಪಕ್ಷಗಳಿದೆಯಲ್ಲ ಇದನ್ನ ಮುಖ್ಯ ಅಸ್ತ್ರವಾಗಿ ಬಳಸ್ತಾರೆ ಅದನ್ನ ಸುಳಿವನ್ನ ಈಗಾಗಲೇ ತೇಜಸ್ವಿ ಇವತ್ತು ಕೊಟ್ಟಿದ್ದಾರೆ ನೋಡಿ ಈ ಮೂವತ್ತು ವರ್ಷದ ಹಿಂದಿನ ಕಥೆಯನ್ನ ಇವ್ರು ಹೇಳ್ತಾ ಇದಾರೆ ಮೋದಿ ಮತ್ತೆ ಅಮಿತ್ ಶಾ ಹೇಳ್ತಾ ಇದಾರೆ ಮೂವತ್ತು ನಿಮಿಷ ಹಿಂದೆ ಏನ್ ನಡೀತು ಅಂತ ನೋಡ್ಲಿ ಅಂತ ಹೇಳಿದ್ದಾರೆ ಅವರು ಜನ ಈಗ ರಾಜಕಾರಣಿಗಳು ಮತ್ತೆ ರಾಜಕೀಯ ಬೆಂಬಲಿಗರು ಬಂದೂಕ್ ಕಿಡ್ಕೊಂಡು ಓಡಾಡ್ತಾ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅವ್ರು ಬಂದೂಕ್ ಕಿಡ್ಕೊಂಡ್ ಹೋಗಂತ ವಾತಾವರಣ ಕ್ರಿಯೇಟ್ ಮಾಡೋದ್ ಯಾರು ಕ್ರಿಯೇಟ್ ಮಾಡೋದು ಅಂತ ಕೇಳ್ತಾರೆ ಯಾವ ಸರ್ಕಾರ ಕ್ರಿಯೇಟ್ ಮಾಡಿದ್ರು ಅಂತ ಕೇಳ್ತಾರೆ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಿರೋದು ಯಾರು ಅಂತ ಕೇಳ್ತಾರೆ ಆಮೇಲೆ ಜೈಲ್ ನಲ್ಲಿ ಇದ್ದಂತ ಅಪರ ಆರೋಪ ಆರೋಪಿಗಳನ್ನ ಪರೋಲ್ ಮೇಲೆ ಬಿಡಿಸಿದ್ ಯಾರು ಅಂತ ಕೇಳ್ತಾರೆ ಆಮೇಲೆ ಅಪರಾಧಿಗಳಿಗೆ ರಕ್ಷಣೆ ಕೊಡ್ತಿವ್ರು ಯಾರು ಕೇಳ್ತಾರೆ ಈ ಈ ಘಟನೆ ಇದೆಯಲ್ಲ ಈ ಘಟನೆ ಬಿಹಾರದ ಚುನಾವಣೆಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ ಅದು ಜನಸುರಾಜ್ ಪಾರ್ಟಿಗಿಂತ ಹೆಚ್ಚಾಗಿ ಮಹಾಗಠಬಂಧನ್ ಪಕ್ಷಕ್ಕೆ ಒಂದು ಅಸ್ತ್ರ ಆಗ್ಬಹುದು ಅಂತ ಅನ್ಸುತ್ತೆ ಮೇಡಮ್ ಒಂದ್ ಕಡೆ ನನ್ನ ಚಿಂತೆ ಈ ವಿಚಾರದ ಬಗ್ಗೆ ಮೇಡಮ್ ಧನ್ಯವಾದಗಳು ಆದ್ಮೇಲೆ ಇದಾಗಿತ್ತು ಇವತ್ತಿನ ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮ ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು ಚರ್ಚೆಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಈ ಕಾರ್ಯಕ್ರಮ ಹಾಗೆ ನೆಪೆಲ್ಲ ಕಾರ್ಯಕ್ರಮದ ಬಗ್ಗೆ ತಮ್ಗೇನಾದ್ರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅನ್ನು ಕೂಡ ನಮ್ಗೆ ಕಮೆಂಟ್ ಮುಖಾಂತರವಾಗಿ ತಿಳಿಸಿ ನಮಸ್ಕಾರ